ಎಲ್ರಿಗೂ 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 ನಮಸ್ಕಾರ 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 ಮೂರು ಸರಿ ಅದನ್ನು ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದು ಕತೆ ಹೇಳಿದ್ದು ಕೃಷ್ಣಂ ಪ್ರಣಯ ಸಖಿ ಅಂತ ಹೇ ಚೆನ್ನಾಗಿದೆ ಗಣಪ ಅಂತಂದು ಯಾರ ಡೈರೆಕ್ಟ್ರೂ ಶ್ರೀನಿವಾಸ ಶ್ರೀನಿವಾಸರಾಜುನ ಇದೇ ನಿನ್ನ ಕಣ ಅವ್ರೇನು ಮಾಡ್ತಾರೆ ಅವ್ರಿಗೆ ಲೀಡ್ ಎಂತ ಲಾರಿಗಟ್ಟಲೆ ಬ್ಲಡ್ ಬೇಕು ಇದೇನು ಗಣಪ ಏನು ಮಾಡ್ತಾರೆ ಅಂತ ಅಂದ್ರೆ ಬಟ್ ಅವ್ರ ಸಂಪೂರ್ಣ ಲಾಜಿಕ್ಕು ಮತ್ತು ಮ್ಯಾಜಿಕ್ನ ಮಿಕ್ಸ್ ಮಾಡಿ ಮಾಡಿರುವಂಥ ಶ್ರೀ ಸಿನ್ಮಾ ಶ್ರೀನಿವಾಸ ರಾಜವರು ಸರ್ ಭಾಳ ಎಲ್ಲದಕ್ಕಿಂತ ನಮಗೆ ಕತೆ ಜೊತೆ ಯಾಕಂದರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪಾಗ್ಬೋದು ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ ನಿಮಗೆ ಕತೆ ಅದು ದಂಡುಪಾಳ್ಯ ಹೌದು ಸಾಧು ಸರ್ ಮಾಡಿದ್ದಾರೆ ನಾವೆಲ್ಲ ಮಾಡಿರಲಿಲ್ಲ ಈ ಆಗ ಹೌದಾ ಮತ್ತೆ ಇಲ್ವ ಸರ್ ಮಾಡಿಲ್ವಾ ಜಿಡ್ ಜಿಡ್ಡು ನೋಡಿದಾರೆ ಬ್ಲಡ್ ನೋಡಿಲ್ಲ ಹಂಗಾಗಿ ಕಥೆ ನಾನು ನಮಗೆ ನಿಜವಾಗ್ಲೂ ಆಮೇಲೆ ಅವ್ರದ್ದು ಅವ್ರ ವರ್ಕಿಂಗ್ ಸ್ಟೈಲ್ ನಮಗೆ ತುಂಬ ಇಷ್ಟ ಆಯಿತು ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ ನಿಜವಾಗ್ಲೂ ಆ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಲಾವಿದ್ರಿಗೆ ಸಾಲಿಲ್ಲ ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದರು ಸುತ್ತ ಇದೆ ಹುಡುಕ್ ನೀವು ಹಿಂಗೆ ಬಂದಿರಿ ಸರ್ ತಂದ್ವಿ ಇಲ್ಲ ಇಲ್ಲಿ ನಮಗೆ ತೊಂದರೆ ಕೊಡಬಾರ್ದು ಅಂತ ಬಂದರೆ ಅವತ್ತು ನಮಗೆ ಮಳೆ ಬಂದು ಏನೇನೋ ಆಯಿತು ವರ್ಕ್ ಆಗಲಿಲ್ಲ ಶೂಟಿಂಗ್ ಆಗಲಿಲ್ಲ ಅವ್ರ ಟೆನ್ಷನ್ನೇ ಇಲ್ಲ ಅವ್ರಿಗೆ ನಾಳೆ ಮಾಡೋಣ ಬಿಡಿ ಸರ್ ನಾಡಿದ್ದು ಸಾಧು ಬರೋಲ್ಲವಾ ಪರವಾಗಿಲ್ಲ ಸರ್ ಸರ್ಣ ಹಿಂಗಿದ್ರು ನನಗಿದು ಏನಿದು ಇವ್ರಿ ಇವ್ರ ಕಥೆ ಗಣಪಂಗಂತೂ ಗಣಪ ಆಹಾ ನನಗಿದು ಈ ಥರ ಡೈರೆಕ್ಟರ್ಬೇಕಪ್ಪ ನಾನು ಯಾವ ಲೆವೆಲ್ಗೆ ಬೇಕಾದ್ರ ಎಷ್ಟು ಡೆಪ್ತಿಗೆ ಬೇಕಾದ್ರೆ ಹೋಗ್ತೀನಿ ಅಂತ ಯಾ ನಾನು ಆರ್ಟಿಸ್ಟ್ ಗೊತ್ತೇ ಯಾವ ಕೊಡ್ತಿರ್ಲಿಲ್ಲ ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾನು ನಂದು ಮತ್ತು ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತು ಗಣಪನ ಜೊತೆ ಸಿಕ್ಕಾಪಡಿಸೋಯ್ತು ಎಂದ ಎಂತ ಪರಂದುಂಡು ಎಂಥ ಪಾಳದಂದು ಮಾಡವಿಗಿಂದುಂಡು ಎಂದ ಪೂರೆಲ್ಲ ಅವರದು ಉಂಡು ಅವರದು ನಮ್ಮದುಂಡು ಸೀನಿಲ್ಲ ಅವರುಂಡು ಬಂಡುಂಡು ಅವ್ರಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ ಚಂದ ಮಾಡುಂಡು ಅವರುಂಡು ಒಳ್ಳೆ ನಟೆ ಉಂಡು ಚೆನ್ನಾಗಿ ಮಾಡಿದ್ರು ನಿಜವಲ್ಲೂ ಗುಡ್ ಆಮೇಲಿಂದ ನಮ್ಮ ಶೆಟ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ನಮಗೆಲ್ಲ ಹೇಳ್ಕೊಟ್ರು ಇಂಜಿನ ಅದಾನ ಅಲ್ಲ ಜನ ಮಾಡ್ ಆನ ಮಾಡ ಹಾಂ ಹಾಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು ಇದ್ರ ಮೊದಲು ಸಿನಿಮಾ ಕಾಣುತ್ತೆ ಎರಡನೇದ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಒಂದು ಒಂದು ರೀತಿ ಅದೇ ಹೇಳಿದ್ವಲ್ಲ ಇಡೀ ಕನ್ನಡ ಕಲಾವಿದರು ಎಲ್ಲರೂ ಅಂತ ಮತ್ತೊಂದು ಸರಿ ನೋಡೋಂಗಾಯ್ತು ಅವರೆಲ್ಲರೂ ಹಾಕ್ಕೊಂಡು ಮಾಡಿದ್ದು ನಮಗೆಲ್ಲರೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ ಆ ಥರದ ಸಿನಿಮಾನು ಸಿನಿಮಾ ಆಗೋಯಿತು ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನ್ಮಾ ಥರದ್ದು ಲಾಜಿಕ್ ಹೌದು ಮ್ಯಾಜಿಕ್ ಹೌದು ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಶ್ರೀನಿವಾಸರಾಜ್ ಅವರು ಸರ್ ನಮಗೂ ಸೇರಿಸ್ಕೊಂಡು ಮತ್ತು ಗಣಪತಿ ಗಾಲಿ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋಕ್ ರಿಮ್ಯಾಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು ಮದಕರು ಮುದುಕರು ಎಲ್ಲರನ್ನೂ ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನಿಮಾ ಮುಂಗಾರು ಮಳೆ ಅವಾಗೆಲ್ಲ ಮತ್ತು ಫ್ಯಾಮಿಲಿ ಜನ ಬರೋಕ್ಕೆ ಶುರು ಮಾಡ್ರು ಇದು ನಿಜವಾಗ್ಲೂ ಹಂಗೆ ನಗಸೋಂಥ ಸಿನ್ಮಾ ಇದು ಆ ಥರದೊಂದು ಸಿನ್ಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಈ ತಂಡವಾಗಿ ನಾವೆಲ್ಲ ಮಾಡಿದ್ದೀವಿ ಇದಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈ ಹಾರೈಕೆ ಪ್ರೋತ್ಸಾಹ ಸಹಾನುಭೂತಿ ಮತ್ತು ಏನೋ ಒಂದು ರೋಗ ಇದೆಯಲ್ಲ ನಮಗೆ ಬರ್ತಾಯಿಲ್ಲ ಬತ್ತಾಯಿಲ್ಲ ಅಂತ ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಸ್ಕೊಂಡು ಬಂದಿದ್ದೀವಿ ಕೊಳ್ಳೆಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ ನಿಮ್ಮ ಜೊತೆ ಅದು ನಿಮ್ಮನ್ನು ಕಳಿಸ್ತೀನೋ ಅದಕ್ಕೆ ಅದಕ್ಕೆ ಅದು ಮತ್ತೆ ಜನ ಜನರೆಲ್ಲ ಬಂದು ಇದನ್ನು ಇದನ್ನು ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಕೃಷ್ಣ ಪ್ರಣಯ ಸಖಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ ಸರ್ ಒಳ್ಳೆಯದಾಗ್ಲಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಭಾಳ ಥ್ಯಾಂಕ್ ಯು ಗಣಪ ಸೊ ಆಲ್ ದ ಬೆಸ್ಟ್ ಕೃಷ್ಣಂ ಪ್ರಣಯ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್